ನಮಸ್ತೆ ಸ್ನೇಹಿತರೆ, welcome back to my channel. ಪುಟ್ಟದಾಗಿರುವಂಥ ಒಂದು ಶಾಪಿಂಗ ಮಾಡ್ಕೊಂಬರೋದಕ್ಕೆ ಹೊರಟಿದ್ದೀವಿ, ಬರ್ರಿ ಹೋಗಿ ಬರೋಣ ಅಂತ. ಏ ಬಿಡಪ್ಪೋ, ಹಂಗೆ ಮಾಡಬಾರ್ದು, ಹೊಡಿತೀನಿ ನೋಡಿ ಹಿಂಗೆ. ಪಿಲ್ಲು ಅದನ್ರಿ, ಯಜಮಾನ್ರು ಮೂರು ಜನ ಹೊರಟಿದ್ದೀವಿ. ಫ್ಯಾನು ಬಂದ್ ಮಾಡ್ರಿ. ಇಂಥ ತಂಡಾಗೂ ಫ್ಯಾನ್ ಹಚ್ಚಿರ್ತಾರೆ ರೀ ಲಿಫ್ಟಿನ್ಯಾಗ. ಫ್ರೆಂಡ್ಸ್, ಪಾರ್ಕಿಂಗ್ ಮಾಡಾಕತ್ತಿದಾರೆ ನೋಡ್ರಿ. ಇನ್ನೂ ಕಲ್ಲು ಹಾಕ್ಯಾರ, ಫಿನಿಶಿಂಗ್ ಆಗಿಲ್ಲ ಇನ್ನೂ. ಜೋಡ್ಸ್ಯಾರ ರೀ ಪರ್ಶಿಗಳು. ಫಿನಿಶಿಂಗ್ ಮಾಡಿದಾಗ ತೋರಿಸ್ತೀನಿ ನಿಮ್ಗೆ. ಕಸದ ಗಾಡಿ ಇದು ಡಬ್ಬಿ ರೀ, ಫುಲ್ ತುಂಬ್ಯದ. ಮೆಟ್ರಿಯಲ್ ಮತ್ತೆ ತಂದು ಹಾಕ್ಯಾರ ರೀ, ಕಲಸಾಗಿತ್ತು ಒಳಗೆ ತಂದು ಹಾಕ್ಯಾರ ನೋಡ್ರಿ. ನೀರು ಹೊಡ್ದಾರ ಧೂಳು ಹಾರುತ್ತಂತೇಳಿ. ಏ ನಿನ್ಗ ಅದಕ್ಕೆ ನಿಂಗೆ ತಳ ಬಿಡಲಾಗಿನ. ಕೆಟ್ಟ ಕಿತಾಪತಿ ಅದನ್ರಿ ಇವ, ಕಿತಾಪತಿ ರಾಜ. Sandeep Traders Home Appliance and ಅಲ್ಲಿ ಬಂದಿದ್ದೇವೆ ನೋಡ್ರಿ ಫ್ರೆಂಡ್ಸ್. ಎದಕ್ಕೆ ಬಂದೀವಿ, ಎದಕ್ಕೆ ಏನು ಎಲ್ಲ ಹೇಳ್ತೀನಿ. ಸುಮ್ಮ ವಿಡಿಯೋ ಹಂಗೆ ನೋಡ್ತಾ ಇರ್ರಿ, ಕ್ಯೂರಿಯಾಸಿಟಿ ಇರಲಿ ನಿಮ್ಗೊಂಚೂರು ಅಂತೇಳಿ. ಬರ್ರಿ ಇವಾಗ ನೋಡೋಣ ಅಂತ ಒಳಗಡೆ ಹೋಗಿ. ಮಸ್ತ್ ದೊಡ್ಡದು ಶಾಪ್ ಅದ ನೋಡ್ರಿ. ಮಸ್ತ್ ಅದಾವ್ರಿ ಎಲ್ಲ. ಫ್ರೆಂಡ್ಸ, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಸದಾ ಇರಲಿ ಅಂತೇಳಿ ಕೇಳ್ಕೊತೀನಿ ನೋಡಿರಿ. ಸೊ ಇವಾಗ ಈ ಅಂಗಡಿ ಬಂದು ನಾವು ತೊಗೋಬೇಕಾಗಿರುವಂಥ ಸಾಮಾನನ್ನು ಫೈನಲಿಸ್ಟ್ ಮಾಡಿ ತೊಗೊಂಡಿದ್ದೀವಿ ರೀ. ಬಿಲ್ಲನ್ನು ಕೂಡ ಹಾಕಾಯಿತು. ಇವಾಗ ಮನೆಗೆ ತೊಗೊಂಡು ಹೋಗ್ಬೇಕು. ಏನೆಲ್ಲ ತೊಗೊಂಡಿದ್ದೀವಿ ಅಂತೇಳಿ ಕೊನೆವರೆಗೂ ವಿಡಿಯೋ ನೋಡಿರಿ, ನಿಮಗೂ ಕೂಡ ಗೊತ್ತಾಗ್ತದೆ. ಸೊ ಇದನ್ನು ಯಾಕೆ ತೊಗೊಂಡ್ವಿ ಎಲ್ಲನೂ ಕೂಡ ನೀವು ನೋಡ್ಬೋದು. ಸೊ ಖಂಡಿತವಾಗಲೂ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೋತೀನಿ. ಯವ್ವ ಯವ್ವ, ಪಿಲ್ಲೊಂದು ಹೋಮ್ವರ್ಕನ್ನು ಕೂಡ ಆಯ್ತು ನೋಡ್ರಿ ಫ್ರೆಂಡ್ಸ ಸದ್ಯಕ್ಕೆ. ಗುಡ್ ಬಾಯ್, ದಿನ ಹಿಂಗ ಮಾಡಪ್ಪ. ಹಾಂ, ಅಭ್ಯಾಸ ಮುಗಿಸ್ತಾನ ಹೆಂಗೆ ಓಡ್ತಾ ನೋಡ್ರಿ ಮಗ. ಅವನಕಿನ್ನ ಹಳವಾರು ನನಗಾಗ್ಬಿಡ್ತೈತ್ರಿ. ಅವ್ನ ಅಭ್ಯಾಸ ಮುಗೀತಂದ್ರೆ ನನಗೊಂದು ದೊಡ್ಡ ಕೆಲಸ ಇಳ್ದಂಗೆ ಆಗ್ಬಿಡುತ್ತೆ. ಫ್ರೆಂಡ್ಸ, ಇನ್ನೇನ್ರಿ, ನಾನು ಹಂಗೆ ಡ್ರೆಸ್ ಚೇಂಜ್ ಮಾಡಲಿಲ್ಲ. ಮತ್ತು ಅವು ಸ್ನೇಹ ಬಂದ್ಮ್ಯಾಗ ಮತ್ತು ಇವ ಅಭ್ಯಾಸ ಮಾಡಂಗಿದ್ರೆ ಅಕ್ಕಿಗೂ ಮಾಡಿಕೊಡಲ್ಲ ಅದಕ್ಕಂತೇಳಿ. ಮತ್ತು ಇವಾಗ ನಾನು ಕೂಡ ಅವ್ನಿಗೆ ಅಭ್ಯಾಸ ತಗೊಂಡು ಕೂತೆ. ಅಭ್ಯಾಸ ಆಯಿತು, ಸ್ವಲ್ಪ ರಿಲ್ಯಾಕ್ಸ್ ಆಗ್ತೈತೆ ರೀ. ಒಮ್ಮೊಮ್ಮೆ 5 ಗಂಟೆ ಒಳಗೆ ಅಭ್ಯಾಸ ಮಾಡಿಸ್ಬಿಡ್ತೀನಿ. ನನಗೆ ಹೆಂಗೆ ಮೂಡ್ ಇರುತ್ತೆ, ನನಗೆ ಹೆಂಗೆ ಟೈಮ್ ಇರುತ್ತೆ, ಅದ್ರ ಮ್ಯಾಗೆಲ್ಲ ಡಿಪೆಂಡ್ ಆಗಿ ಮಾಡ್ತಿರ್ತೀನಿ. ಯಾಕೆ ಚೀರ್ತೀರಿ? ಸುಮ್ಮನೆ ಚೀರೋದು ಲಿಫ್ಟ್ನ್ಯಾಗ.
फॅन लाव उकडालाय.
ಥಂಡಿ ಬಿಡಾಕತ್ತದ, ನಿಮ್ಗೆ ಗರಂ ಆಕತ್ತದೇನ? ಈಗ ನೋಡ್ರಿ, ಮಗಳು ಸಾಲಿಂತ ಬಂದ್ರು ಫ್ರೆಂಡ್ಸ. ಚಾ ಟೋಸ್ಟ್ ಕೊಟ್ಟಿದ್ದೆ. ಕವಿತಾ ಮಮ್ಮಿಯರು ಜಾಯ್ನ್ ಆಗಿದ್ರು ಮನೆಯೊಳಗೆ, ಅವರು ಕೂಡ ಮಾತಾಡ್ಕೊಂತ ಕೂತ್ವಿ. ಸೊ ಇವಾಗ ಏನೈತೆ, ಯಜಮಾನ್ರು ಬಂದಾರ್ರಿ. ಎಲ್ಲೋ ಕೃಷಿ ಮೇಳ, ಕೃಷಿ ಮೇಳ ಅಲ್ಲ, ನಂಗೆ ಗೊತ್ತಿಲ್ರಿ. ಅವ್ರು ಹೇಳಿದ್ದು ನನಗೆ ಅರ್ಥ ಆಗಿಲ್ಲ, ನಾ ಹೇಳಕತ್ತಿದ್ದು ಅವ್ರಿಗೆ ಗೊತ್ತಾಗಲ್ಲಾಗೈತಿ. ಪಾರ್ಕಿಂಗ ಇನ್ನೂ ನಡ್ದೈತ್ರಿ. ಇವತ್ತು ಇಷ್ಟ ಆಗ್ಯದ. ಏ ಏ ಏ ಏ ಏ, ಸುಮ್ಮನೆ ಪಿಲ್ಲಿ ಹಂಗೆ ಮಾಡೋದು. ಹೊರಗೆ ಹೋಕ್ಕೀವಿ ಅಂದ್ರೆ ಮಕ್ಳಿಗೆ ಅಷ್ಟು ಖುಷಿ ನೋಡ್ರಿ. ಡಸ್ಟ್ಬಿನ್ಗಳು ಇಲ್ಲಿ ಇಟ್ಟಿದ್ದಾರೆ ನೋಡ್ರಿ, ಎರಡು ಫುಲ್ ತುಂಬಿದಾವು. ಮತ್ತೆ ಅವಳು ತಂದು ಹಾಕ್ಯಾರ ನೋಡ್ರಿ ಡಸ್ಟ್. ನಾಯಿಗಳು ಕಂಡಪಟ್ಟಿ ಅದಾವ್ರಿ ಏರಿಯಾದೊಳಗೆ. ಒಂದೇ ನಮೂನಿ, ಒಂದೇ ಸೈಜ್, ಒಂದೇ ಏಜಿನ ಅದಾವ ಕಾಣಿಸ್ತದ. ಇನ್ನು ಪಿಲ್ಲುಗಳು ಇಲ್ರಿ ಆಟ ಅಲ್ಲಿ. ಇಲ್ಲಿದಿಲ್ಲೇ 5 ನಾಯಿಗಳು ಕಾಣ್ಸಕತ್ತಾವ. ಬಟ್ ಏನೂ ಮಾಡಲ್ರಿ. ನಮ್ಮ ಅವರೊಬ್ರು ಬಂದ್ರ ನೋಡ್ರಿ, ರಿಕ್ಷಾ ಹೊಡೆದು. ಬರ್ರಿ ಹೋಗಿ ಬರೋಣ ಅಂತ ನೋಡೋಣ, ಅಲ್ಲೇನೈತಿ ವಿಡಿಯೋ ತಗೋತೀನಿ. ಏನಂದಿ?
आज पप्पा स्वतः सांगितले चल म्हणून.
ಖುಷ್ ಈಗತ್ರಿ ಎಲ್ಲರಿಗೂ ಖುಷಿ ಆಗೈತ್ರಿ. ಫಸ್ಟ್ ಟೈಮ್ ಯಜಮಾನ್ರು ಜಬರ್ದಸ್ತ್ ಇಲ್ಲೇನೋ ಒಲ್ಲೆ ಅಂದ್ರೂ ನಡ್ರಿ ಹೋಗಮ್ ನೋಡಕತ್ ಕರ್ಕೊಂಬಂದಿದ್ದಂದ್ರ ಜೀವನದೊಳಗ ಇದೇ ಫಸ್ಟ್ ಟೈಮ. ಇದು ಅಂತೂ ನಮ್ಗೆ ಸ್ಪೆಷಲ್ ಡೇ ನೋಡ್ರಿ ಇವತ್ತು. ಸೊ ಬರ್ರಿ ಫ್ರೆಂಡ್ಸ, ಇಲ್ಲಿ ಓಮ್ ಮೈದಾನ ಅಂತ ಹೇಳ್ರಿ. ಇಲ್ಲಿ ಏನೋ ಒಂದು ಮ್ಯೂಸಿಯಂ ಥರ ಐತಂತ್ರಿ, ನೋಡೋಣ ಅಂತ. ಏನೈತೆ ನನಗೂ ಗೊತ್ತಿಲ್ಲ, ನಾ ಥಿಂಕ್ ಮಾಡಿದ್ದೈತೋ ಬೇರೆ ಐತೋ ಹೇಳ್ತೀನಿ ನಿಮಗೆ. ಗಾಡಿಗಳಂತ್ರ ಸಿಕ್ಕಾಪಟ್ಟೆ ಅದಾವು, ಫುಲ್ ರಶ್ ಇರ್ಬೋದು ಒಳಗಡೆ, ಯಾಕಂದ್ರೆ ಗಾಡಿಗಳು ನೋಡಿದ್ರೇ ಹೇಳ್ತಿರ್ಬೋದು. ಸಿಕ್ಕಾಪಟ್ಟೆ ಗರ್ದಿದ್ ಕಾಣಿಸ್ತದ. ಅವ್ರ ಮುಂದೆ ಹೋದ್ರಿ ಅಪ್ಪ ಮಕ್ಕಳು ಬರ್ರ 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 ಬರ್ರ. ನಾವು ವಿಡಿಯೋ ಮಾಡ್ಕೊತ ಸ್ವಲ್ಪ ಹಿಂದೆ ಉಳ್ದೀವಿ. ತುಂಬ ಜನರು ಇದ್ದಾರ, ನೋಡೋಣ ಅಂತ್ರಿ. ನೋಡ್ರಿ ಸದ್ ಬೈತಾರ, ಬರ್ರ ಬರ್ರ ಬರಕ್ಕೆ ಏನಾಗೈತಿ ನಿನಗಂತೇಳಿ. ಚೂರು ಬಂದಾಗ ಹೊರಗೆ ವಿಡಿಯೋ ಮಾಡ್ಕೋಬೇಕನ್ನೋದು ನಂದು. ಮನೆ ಮನಿನೇ ಅಡಿಟಾಗಿ ಎದ್ದು ಬಿಟ್ಟಿರ್ತೀವಿ. ಸೊ ಹಿಂಗೆಲ್ಲ ಪಬ್ಲಿಕ್ನ್ಯಾಗ ವಿಡಿಯೋ ಮಾಡಕ್ಕೆ ಒಂದೊಂದು ಸರಿ ಇದಾಗ್ತದ, ಬಟ್ ಏನು ಮಾಡೋದು, ನಮ್ಮ ಕೆಲಸನೇ ಐತಿ, ಮಾಡಲೇಬೇಕು ನೋಡ್ರಿ.
ಯಾವಲ್ಲ.
ಹಾಂ.
ಎಲ್ಲ ದೊಡ್ಡದಕ್ಕ ನಡಿ ಬಾ ನೋಡು.
ಆ ಕಡೆ ಈ ಕಡೆ ಬೇರೆ ಬೇರೆ ಅದಾವೇನ್ರಿ?
ಎಲ್ಲ ಬೇರೆ ಬಾ ಪಟ್.
ಇದು ರೈತರಿಗೋಸ್ಕರ ನೋಡ್ರಿ ಇವೆಲ್ಲ. ಹೊಲ್ದಾಗ.
पण मागच्या वर्षी विक्की मम्मीच्या सोबत आलतो ना ग.
ಅದು ಬೇರೆ, ಅದು ಸಂಕ್ರಾಂತಿದು. ಎಲ್ಲ ಮಷಿನರಿ ಸಾಮಾನುಗಳು ಅದಾವ್ರಿ ಹೊಲ್ದೊಳಗೆ ಹೆಚ್ಚಿನ ರೀತಿಯಾದಂಥ ಕೃಷಿ ಮಾಡೋದಿಕ್ಕೆ ಮೋಸ್ಟ್ಲಿ. ರಿಕ್ಷಾಗಳು ಅದಾವ ನೋಡ್ರಿ.
त्यांना पाहिजे ते.
ಹಾಂ, ಬೇಕಾದವ್ರು ಬುಕ್ ಮಾಡ್ಕೋತಾರೆ. ಏನರ ಆಫರ್ ಗಿಫರ್ ಇದ್ದಿರ್ಬೇಕಂತ ಅನಿಸ್ತದ. ನಿಜವಾಗ್ಲೂ ಇವೇ ನಮ್ಮ ಕೆಲ್ಸಿಂದ ಇಲ್ಲ ಅಂತ ಹೇಳ್ತಾರೆ, ಬಟ್ ಆದರೂ ನೋಡ್ತಾ ಹೋಗೋಣಂತ. ಎಲ್ಲಿ ಮನೆಯೊಳಗೆ ಪುಟ್ಟದಾಗಿ ಗಿರಣಿ ಅವೆಲ್ಲ ಇದಾವೆ ನೋಡ್ರಿ ಇಲ್ಲೆಲ್ಲ. ಟ್ರಯಲ್ ಮಾಡಿ ತೋರ್ಸ್ಯಾರ್ರಿ. ಎಷ್ಟು ಸಣ್ಣ ಸಣ್ಣ ಅದ ನೋಡ್ರಿ ಇವು. ಒಬ್ಬರೇ ಕುಂಡಿರ್ತಾರೆ ಎಷ್ಟು ದೊಡ್ಡದಿದ್ರು. ಇದು ದೊಡ್ಡ ಅದಾವ. ಆಟ್ಗಿ ಸಾಮಾನ ಬಿಟ್ಟು ನೋಡ್ರಿ ಎಲ್ಲ ಇಟ್ಟು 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 ಗಾಡಿಗಳು. ಮೊದಲು ದೋನಂತ ಲಾರಿ, ಟ್ರ್ಯಾಕ್ಟ್ರ್, ರಿಕ್ಷಾ, ಟಮ್ಟಮಿ ಇಷ್ಟು ಬಿಟ್ರೆ ಜಾಸ್ತಿ ಏನು ನೋಡ್ತಿದ್ದಿಲ್ಲ ನಾವು. ಕಾರ್ ನೋಡ್ಬೇಕಂದ್ರೆ ರೋಡ್ ಮ್ಯಾಗ ಅಪರೂಪ. ಇವಾಗ ನೋಡ್ರಿ ಇಟ್ಟು ಇಟ್ಟದ ನೋಡ್ರಿ ಟ್ಯಾಕ್ಟ್ರಿಗಳು. ಏನು ಮಾಡ್ತೀರಿ? ಎಲ್ಲ ರೈತರಿಗೋಸ್ಕರ ನೋಡ್ರಿ ಇವು. ಎಲ್ಲ ಟ್ರಯಲ್ ಮಾಡಿ ತೋರ್ಸ್ಯಾರ ಹಾಕಿ ಅದ್ರೊಳಗೆ ಹೆಂಗೆ ಬರ್ತದ ಏನಂತಂತೇಳಿ. ಜಸ್ಟ್ 2 ಮಿನಿಟ್ಸ್ದಾಗ ಇಷ್ಟು ರೌಂಡ್ ಹೊಡ್ಕೊಂಬಂದೀವಿ ನೋಡ್ರಿ ನಾವು. ಟ್ಯಾಕ್ಟ್ರಿಗಳನ್ನೇ ಭಾಳ ಅದಾವಲ್ರಿ. ಇದೇ ನನ್ಗೆ ಗೊತ್ತಿಲ್ಲ ನೋಡ್ರಿ. ಗಿರಣಿ ಗಿರಣಿ ಇದು ಮೋಸ್ಟ್ಲಿ. ಇಲ್ಲೆಲ್ಲ ಟೂ ವೀಲರ್ ಅದ. ಇಲ್ಲೇನು ಸ್ವಸ್ತ ಸಿಗ್ತಾವೇನ್ರಿ? ಟೂ ವೀಲರ್ ಐತಿ ನೋಡ್ರಿ. ಟೂ ವೀಲರ್ ನೋಡ್ರ ನಮ್ಮ ಜೀವ.
ಬಾಜಾರ್ ಅದು ಇದು.
ಹಾಂ. ಇಲ್ಲ, ಟೂ ವೀಲರ್ ಅವು ಸ್ವಸ್ತ್ನಾಗ ಇರ್ತಾವೇನೋ ಆಫರ್ನ್ಯಾಗ ಹಿಂಗಂದೆ.
ಈ तिथं बघ.
ಈಗ ನೀವು ನನ್ಗೆ ಕೊಡ್ಸೇಬೇಕಲ್ಲ, ಅದಕ್ಕಂದೆ. ಟೂ ವೀಲರ್ ನಮ್ಮಂತರಿಗಿಲ್ಲೇನು? ಯಾಕ ಕೊಡಲ್ಲ ಅಂತಾರ ಅವರು? ನಾವು ರೊಕ್ಕ ಕೊಡಲ್ಲ ಅವ್ರಿಗೆ.
ह्याला मारायला गया किड्यांना मारायला सेम ते.
ಓ, ಹಲ್ಲಿ ತಗೊಳಮೇನೊಂದು ಹಲ್ಲಿ ಸತಿ.
पप्पी. हल्लीला मारायला.
ನೋಡಿ, ಪಪ್ಪ ಹೇಳಿದ್ರೆ ಕೇಳಲ್ಲ. ಇಲ್ಲೇನವನು? ಹಾಂ, ಆರ್ಟಿಫಿಷಿಯಲ್ ರಿಯಲ್ನ ಈಗ.
प्राणी ये बघ. पप्पी, ते बघायचं नाही ये.
ಆಗ ಬಗ್ ಚೆನ್ನಾಗಿದೆ ನೋಡ್ರಿ ಎತ್ತುಗಳು. ವಾವ್, 2799. ಇವ್ವ ಮವ್ವ, 2800 एक ಜೋಡಿಲ. ಎಷ್ಟು ಕಾಸ್ಟ್ಲಿ ನೋಡ್ರಿ ಅವು.
ಎತ್ತಿನ ಗಾಡಿ ಅದೆಲ್ಲನ ಅದಾವ್ರಿ. ಓಲ್ಡ್ is gold. ಅದಕ್ಕೆಲ್ಲ ನೋಡ್ರಿ ಎಷ್ಟು ಬೆಲೆ ಬಂತು ಫ್ರೆಂಡ್ಸ್ ಈ ಸದ್ಯಕ್ಕ.
पल्ली माती तुम्ही हंबा बघा.
ಎಲ್ಲ ಫ್ರೂಟ್ಸ್ಗಳು ಅದ ನೋಡ್ರಿ ಫ್ರೆಂಡ್ಸ್, ಕಾಯಿಪಲ್ಲೆ, ವೆಜಿಟೇಬಲ್ಸ್, ಬಟ್ಟೆ ಯಾಕಿಟ್ಟಾರ ಗೊತ್ತಿಲ್ಲ. ದಾಳಿಂಬ ಅಂತೂ ಎಷ್ಟು ದೊಡ್ಡ ಅದ ನೋಡ್ರಿ. ಕಲರ್ ಕಲರ್ ಏನಪ್ಪ ಇದು, ಡಬ್ಬು ಮಿರ್ಚಿ ರೀ. ಎಲ್ಲ ರಿಯಲ್ ಅದಾವ್ರಿ, ಏನೋ ಫೇಕ್ ಇಲ್ಲ ಇವು. ಮೋಸ್ಟ್ಲಿ ಈ ಥರ ಬೆಳೆ ಬರ್ತದ, ಇದಕ್ಕೇನಾರ ಔಷಧಿ ಗಿಷಧಿ ಇವ್ರ ಬಲ್ಲಿ ಇರ್ಬೋದು ಮೋಸ್ಟ್ಲಿ. ಪಪ್ಪಾಯ, ತೊಗರಿ ಗಿಡಗಳು ನೋಡ್ರಿ ಅವು. ಬಾ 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 ಬಾ, ಇಷ್ಟು ಎತ್ತರ ದೊಡ್ಡ ಗಿಡ ಆದಂಗೆ ಆಗೈತೆ ನೋಡ್ರಿ ತೊಗರಿ ಗಿಡ. ತೊಗರಿ ಕಾಯಿ ನೋಡ್ರಿ. ಮೋಸ್ಟ್ಲಿ ಇವ್ರ ಕಡೆಯಿಂದ ಔಷಧ ಅದು ಕಾಣಿಸ್ತದ್ರಿ, ಅದನ್ನ ಹೊಡೆದ್ರೆ ಇಷ್ಟು ಚಂದ ಇಳುವರಿ ಬರ್ತದ ಅನ್ನೋ ಎಕ್ಸಾಂಪಲ್ ಸಂಬಂಧ ಇಟ್ಟಾರ್ರಿ ಇದನ್ನೆಲ್ಲ. ರಾಮಫಲ ಬಹುತೇಕ ರೀ ಇದು. ಕಾಳುಗಳು ನೋಡ್ರಿ ಎಲ್ಲ, ಗೋಧಿ, ಜೋಳ, ಸಜ್ಜಿ, ಎಳ್ಳು. ಏ ಇವ್ರ ಎಕಡೆ ಹೋದ್ರ ಅಪ್ಪ ಮಕ್ಕಳು? ನನ್ ಬಿಟ್ಟು ಎಕಡೆ ಹೋದ್ರ ನೋಡ್ರಿ ಫ್ರೆಂಡ್ಸ್. ನಾ ಎಲ್ಲ ವಿಡಿಯೋ ಮಾಡ್ಕೋತ ನೋಡ್ಕೋತ ನಿಂತೀನಿ, ಬಂದಿರೋದ ನೋಡಕ ಮತ್ ನೋಡ್ಬೇಕಲ್ರಿ. ಬರ್ರಿ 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 ಹೊಂಟ್ ಬಿಟ್ರ ಅಪ್ಪ ಮಕ್ಕಳು.
असंच तयार करायचे.
असं होतं आधी,
हा.
आता सगळीकडं घरच आहे, आता शेत डोंगर जास्त दिसत नाही.
हम्म.
हो का, बाई बी सगळं बघा छान आहे ना.
डोंगरातून पाणी आलंय तिथं बघ.
आता 30-40 वर्षाच्या मागं असंच होतं, फक्त सगळीकडे ग्रीनरी दिसत होता.
हा.
आता कुठं ग्रीनरी दिसते बघा, सगळीकडे घर घर घर, शेत.
इथं बघ इथं.
हा, आता शेत विकून घर करायला लागलेत.
काय?
ಜನಸಂಖ್ಯೆನೇ ಹೆಚ್ಚಾಗೈತೆ ನೋಡ್ರಿ ಫ್ರೆಂಡ್ಸ್. ಮೊದ್ಲೆಲ್ಲ ಹಿಂಗೆ ಇತ್ತು.
पप्पा, हे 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 पाणीचं हे केलेलं माती आहे.
ಹಳೇ ಕಾಲದ ಸಿನಿಮಾದೊಳಗೆಲ್ಲ ನೋಡ್ರಿ ನೀವು.
हे असंच घातलेलं माती आहे, म्हणजे असंच घातलेलं आहे. परत हे पाणी घालून हे घे माती आहे.
चल.
हे दगड आहे.
ನಡಿಮ.
ಚಲ್. ಇಲ್ಲಿ ಎಷ್ಟು ಇರ್ತಾರ ಒಂದ್ ಬಿಟ್ಟ ಆಗಿರಂಗಿಲ್ಲ ಮೈ ಮೇಲೆ.
ಇವಕ್ಕ
ನೋಡಿ ಎಲ್ಲಾರ ಅನ್ನೋದು ಪೂರಾ ಪಾಂಡ್ರ ಫೇಕ್ ಅದು.
ಇಲ್ಲ ಪಾಂಡ್ರ ಇದು ಎತ್ತದನ ಆಕಳದ.
ಓರೇದಿದು ಪಾಂಡ್ರ ಫೇಕ್ ಪೂರಾ ಏನ್ ಬಿಟ್ಟ ಆಗಿರಂಗಿಲ್ಲ ಮೈ ಮೇಲೆ.
ಹೋರಿ. ವೈಟ್ ಕಲರ್ ಡಾಗಿನ ಮಹತ್ವ ಇಲ್ಲ, ಸೈಜ್ ಹೈಟ್ ಮಹತ್ವ ಅದ.
ಹಾಂ.
ಡಾಗಿಲ್ಲ ಅಂತ
पोरगी कुठे?
ಮುಸ್ ಮುಸ್ ಮಾಡಕತ್ತದಪ್ಪ. ಸರಿ, ಹಿಂದಕ್ಕೆ ಸರಿ.
ಏನಿಲ್ಲ ಬಾ.
ಅದು ಹೈಟ್ ಅದ್ ನೋಡ್ರಿ. ಹಿಂದಕ್ಕೆ ಸರಿ ರೇ.
मम्मी.
ಅದ ಎಷ್ಟ್ ಚಂದ ಅದ್ ನೋಡ್ರಿ ಇಟ್ಟೆ. ಹಾ, ಜವಾರಿ. ಹಾ.
पप्पा, ते जर अचानक असं राग आला तोडून पळाला तर?
ಏ ಇದು ಎತ್ತವಲ್ಲ.
ए, जर राग आला नाही तोडून पळाला. पप्पा, तिथं बघ की.
ನೋಡ್ರಿ ನೀವು, ಇದ್ರೊಳಗ ಒಂಥರ ಸ್ಪೆಷಲ್ ಲಾಗ್ ಅಂತ ಹೇಳ್ಬೋದು ಇದು.
टिल्लू आहे बघ ते.
ಎಷ್ಟ್ ಕ್ಯೂಟ್ ಅದ ನೋಡು.
ते तोंड बघ असं गणपती सारखं.
ಅಯ್ಯ, ಕರೆನ್ಯಾರ ಎಷ್ಟ್ ಕ್ಯೂಟ್ ಅದ ನೋಡ್ರಿ ಇವು.
मग ते बघ, ते बघ तिथलं.
ಏ, ಶಾರ್ಟ್ ವಿಡಿಯೋದಾಗ ನೋಡ್ತೀವಲ್ಲ ಮವ.
अगं टिल्लू ग, तिथं बघ, सर्वात लहान आहे.
ಹಾ. ಎಷ್ಟ್ ಸಣ್ಣ ಚಂದ ಐತ್ ನೋಡ್ರಿ ಅದು.
हा, बघ ते. तिथं दोन लहान आहेत.
ಹಾ.
त्या मोठ्याच्या माग एक आहे.
ಶಾರ್ಟ್ಸ್ ವಿಡಿಯೋದಾಗ ನೋಡಲ್ಲ.
हा, त्यांच्या घरात लय असते तर.
ಹಾ, ಪಾಂಡ್ರ ಗೋರೆ ಗೋರೆ ಪಾನ್.
घरात पण पाळतेत मम्मी हे.
ಹಾ.
आपल्या घरात असं आहेत बघ, पलांगवर ठेवते त्याला पलांग.
ಅದು ಸೆಪ್ರೇಟ್ ಮನಿ ಇರ್ತದ, ದೊಡ್ಡ ದೊಡ್ಡ ಜಾಗ ಇರ್ತಾವ. ಎಷ್ಟ್ ಕ್ಯೂಟ್ ಅನ್ಸಕತ್ತಾವ ನೋಡ್ರಿ. ಇವ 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 ಏ ಮವ್ವ, ಅದ್ ನೋಡಿ ಎಷ್ಟ್ ಚಂದ ಐತಿ.
ಹ್ಮ್.
ನಮ್ಮ ಮನೆನವರು ನಮ್ಮ ಪಿಲ್ಲೆ ನೋಡ್ರಿ.
थांब थांब, मी त्यांच्यापाशी जाते.
ಹಾ ಹಾ, ಅವ್ರ ಎಷ್ಟ್ ಚಂದ ಎಂಜಾಯ್ ಮಾಡತ್ತಾರ. ಫುಲ್ ಹ್ಯಾಪಿ ಆಗ್ಯಾರ್ರಿ ಯಜಮಾನ್ರಿ ಇವತ್ತ.
वड बे.
भीती वाटते. बांधले नाही त्याला.
वड सरक. हा, वड.
ಉಬರ.
वड. दादा, तोंड इकडे घे, मारत नाही
मम्मी,
ಹಾ.
ते.
एवढ्या टिलूला 4 लाख म्हण परत.
मारत नाही, इकडे घे की हो का?
4 ಲಾಖ
4 लाख. हा.
ಬಗ 4 ಲಕ್ಷ ಆತ ನೋಡ್ರಿ.
साहेब.
ಏ ಪಿಲ್ಲು, ಈ ಕಡೆ ನೋಡಗ, ಫೋಟೋ ತೆಗಿಲಿ.
वर कर, वर कर. हा हा.
ಇವ್ರು ನೋಡ್ರಿ.
बघितला?
ಏ ಅಪ್ಪು, ನೋಡಲಿ.
असं अरे खाली धर ना, असं कसं धर.
ಹಾ, ದರ್ ಉಮ್ಮದೇ ರೇ.
थकले.
ಏ, ಈ ಕಡೆ ಅಲ್ಲಿ ಕುಂದ್ರ ಅಪ್ಪು.
ते थकलंय बे.
ए शी घाणेरडी उम्मा दे मग.
ಏಯ್, ಅದಕ್ಕೇನಾಗ್ತದ ಸಿಗ ನಡಿಯತ್.
ते थकलंय आता.
ಏ ಪಿಲ್ಲು.
दिवसभर करून करून थकलेलं असतंय ते.
ಅಲ್ಲಿ ಕುಂದ್ರಪ್ಪು.
हा हा, धर. हा, धर.
ते कोणाचं बाळ आहे? तेच आहे, तेच आहे, तेच आहे.
खाली हात धरत असतं रे असं. हो का?
ಯಾರಿಗ್ ಗೊತ್ತು? ಇದಕ್ಕೆ 4 ಲಕ್ಷ ಅತ್ತ ನೋಡ್ರಿ ಫ್ರೆಂಡ್ಸ್.
धरा सर.
ಯಪ್ಪ ರೇಟ್ ಖುಷಿ ಆಗ್ಯಾರ ನೋಡ್ರಿ ನಮ್ಮ ಯಜಮಾನ್ರು.
खाली धरलेलं असतंय ते, लय मस्त आहे.
ಮಾವ, ಏ ಮಾವ,
ते मारतंय.
ಅದು ಎದ್ದೈತನ ಒಂದ್ ಸಾವಿರ ಅನ್ಸಾಕತ್ತಡ್ರಿ ಪಿಲ್ಯ.
हे भारी
ಏ ಇಲ್ಲ, ನೀನ್ ಇಲ್ಲೇ ಬಿಟ್ಟೋತೀವಿ ಈಗ.
भारी आहे ना?
ಇಲ್ಲ ಇಲ್ಲ ಇಲ್ಲೇ ಅಲ್ಲಿ ನಿಂದ್ರ ಮಾವ.
मम्मी छोट्याला चार.
ಪಿಲ್ಯ ನೀನ್ ಇಲ್ಲೇ ಬಿಟ್ಟೋಗೋದೀಗ.
भारी आहे ना? त्याला उगाच तू त्याला हात फिरव, त्याला हात फिरव, उचल त्याला, त्याच्या खालची मुंडी घे.
ಅದು ಏನ್ ಮಾಡಲ್ಲ ಅಪ್ಪು.
हा, उचल उचल, काय करत नाही, उचल. हा, गुड.
ಆ ದೊಡ್ಡದು ಬರ್ತ ನಿಂದ್ರ, ಅದ್ರ ಮಮ್ಮಿ ಬರ್ತ.
ए, भरला भरला.
ಇಲ್ಲ ಬರ್ತ.
अरे उचल रे पिल्लू, त्याची मुंडी उचलते, थकलाय दिवसभर.
ಡೇದಾಗೂ ಚಲೋ ಐತ್ರಿ ಇದು.
हा मग.
ಚಲೋ ಐತ್ ಬಿಡ್ರಿ ಕರ್ಕೊಂಡ್ ಬಂದಿದ್ದು.
हो, मुंजेड नेतो हो.
ಹಳ್ಳಿ ವಾತಾವರಣ ಎಲ್ಲ ಖುಷಿ ಕೊಡತದ ನೋಡ್ರಿ ಇದು. ಅವ ನೋಡ್ರಿ ಪಿಲ್ಲೆ ಹಂಗ್ ಮಾಡತಾನ. ನೆರ್ಬೆಂಚಿ ಒಳಗ ಅಕ್ಕರ ಎಮ್ಮಿ ಹಿಂಗ ಮಾಡ್ತಿದ್ನವ.
त्याला मुंडी हातात धर पिल्लू.
ಅದು ಅವನಿಗೆ ಅಂಜಿಕ್ ಬರತ್ತದ್ರಿ ಈಗ. ಅದು ಎಲ್ಲಿ ಬಂದು ಆಯ್ತು.
त्याला उठव उठव पिल्या, उठव बरं. हा, मग
ಏ ಅಪ್ಪು ಗಾ ಅದ್ರ ಮಮ್ಮಿ ಬತ್ತು ಸುಮ್ಮನ್ ಸಂಬ್ರಿ ಪಿಲ್ಲೋಗ.
हा, उठलं बघ, उठलं बघ, उठलं बघ. थकलंय ते आज.
ಚೈನಾದಂದು ಇಲ್ಲಿ ಬೋಕಡ ಅಂತ ಬರ್ದಾರ್ರಿ. ನಮ್ ಕನ್ನಡ ಭಾಷೆದೊಳಗ ಟಗರ್ ಅಂತ ಹೇಳ್ತೀವಿ ನಾವು. ನೋಡ್ರಿ ಇಲ್ಲಿ ಅದು ಚೈನಾದಿಂದ ಇಲ್ಲಿ ಇಂಡಿಯನಿಗೆ ಬಂದೈತ್ರಿ. ನಾವು ಅದನ್ನ ನೋಡಕ್ ಓಡ್ ಬಂದೀವಿ ನೋಡ್ರಿ. ಕುರಿಗುನು ಕೂಡ ಬೆಲೆ ಐತಿ ನೋಡ್ರಿ ಫ್ರೆಂಡ್ಸ. ಒಂದು 2 ಎಕರೆ ಹೊಲ ತವ್ರಿ ಮಾಡಾಕತ್ರಿ. ಇರಿ ಬಾರಿ ಖುಷಿ ಆಗೈತಿ ಇದೆಲ್ಲ ನೋಡೋದಕ್ಕೆ. ನೋಡಿ ಹೆಂಗ ನೋಡಿ ಫೋಟೋ ತೆಗಿಯತ್ತಾರ.
लांबनं बघ बाबा.
पहला ये बनता है वो बहुत लाए हो तो ऐसा है वो हट्टा कट्टा यहाँ हट्टा कट्टा।
ಫುಲ್ ಹೈಟ್ ಅದ ನೋಡ್ರಿ ಫ್ರೆಂಡ್ಸ್. ಅವಾರ್ಡ್ ಬಿವಾರ್ಡ್ ತಂದಾವ್ ಕಾಣಿಸ್ತದ ನೋಡ್ರಿ. ಇಲ್ಲಿ ಇಟ್ಟಾರ ವಿನ್ನರ್. ಫುಲ್ ಹೈಟ್ ನೋಡ್ರಿ, ಎಷ್ಟ್ ಮಸ್ತ್ ಅದಾವ.
ಏನಂದ್ರಿ?
ಮಮ್ಮಿ.
ಅಲ್ಲ, ಇಲ್ಲಿ ಏನ್ರ ಸ್ಪೆಷಲ್ ಸ್ಪೆಷಲ್ ತಿನ್ನಕ ಪನ್ನಕ ಏನೂ ಇಲ್ಲನೇ ಇಲ್ಲಿ?
ಎಲ್ಲ ಆ ಕಡೆ ಅವ ಪನ್ನದ ಏನ್ ತಿನ್ನಕ್ ಬರೋಬರಿ ಇರಲ್ಲ.
माझा ड्रेस.
ನೋಡಾಕಟ್ಟೆ ಬರೋಬರಿ ಅದನ್ನ.
ಅದು ಅಲ್ಲಿ ಹೊರ ಹೋಗಾರ ತಿನ್ಸ್ಕೊಂಡು ಹೋಯ್ತು ಶಾಂತಿ ಇರು.
ಇಲ್ಲ, ಇಲ್ಲ ಏನ್ರ ಹಂಗ ಇದ್ರಿತನ ಅಂದ.
पप्पा.
ಅಲ್ಲ, ಅನ್ನಪೂರ್ಣೆ ಅಂತ ಏನ್ರ ಬರ್ದಿದ್ರಲ್ಲಿ ಬಿಸ್ಕಿಟ್ ಬಿಸ್ಕಿಟ್ ಅಲ್ಲಿ ಏನ್ರ ಆರ್ಗ್ಯಾನಿಕ್ ಇದ್ವು ಏನ್ ಯಾರಿಗ್ ಗೊತ್ತು.
पप्पाला
नको रे बाबा.
ते ಕುಟ್ಟದಾರ ಜಿಂಕುನಲ್ಲೇಗ ಮವ್ವ.
मारताय.
ಏ ಅಟ್ ಮುಂದೆ ಹೋಗ್ಬೇಡಪ್ಪು. ಏ ಅಪ್ಪು.
बघितला?
ಸಂಬಾಯ್ತೈತ್ರಿ ಅದು ಪಾಪ.
काय मारताय का नाही रे?
ಬಾರೋ.
मोठं आहे.
ಏವ್ವ, ಅಂಜಿಕಿನ ಬರ್ತದ್ರಿ ನೋಡಿದ್ರ, ಕೋಡ್ ನೋಡಿದ್ರ ಅಂಜಿಕೆ ಬರ್ತದ.
चल रे बाबा,
ಭಾಳ ಹೈಟ್ ಅದ್ರಿ ಇದು.
तुला उत्साह म्हणलं तर.
ಕೋಡ್ ನೋಡ್ರಿ ಹೆಂಗವ,
तिला
ಒಂದೇ ಲೆವೆಲ ತೀಡಿದ್ದ ಇಟ್ಟಂಗದ ನೋಡ್ರಿ ಕೋಡ ಅಲ್ಲ.
ಹಂಗೆ ಮೇಂಟೈನ್ ಮಾಡ್ರ ಅವ್ರು. ಹಂಗೆ ಕುರಾಕ್ ಕೊಡ್ತಾರ, ಹಂಗೆ ಮೇಂಟೈನ್ ಮಾಡ್ರ ನೋಡಲ್ಲಿ ಎಲ್ಲ ಕುರಾಕ್ ಹಂಗೆ ತಂದಿರ್ತಾರ ಅವ್ರು.
ಪುರಾಕಂದ್ರ?
ತಿನ್ನಕ್ ಉಳ್ಳಕ.
ಅದಕ್ಕ ಅದು ಕೊಡ್ತಾರ ಅಪ್ಪನ್ ಕೋಡ್ಗಳು ನ್ಯಾಚುರಲ್ ಆಗಿ ಬರ್ತಾವಲ್ಲ, ಏನ್ ಅದೇನ್ ಅವ್ರು ಕ್ರಿಯೇಟ್ ಮಾಡಿ ಇಡಲ್ಲ.
ಹಾ ಮತ್ತ. ಇಲ್ಲ, ಚಾಲಸ್ತಾರಲ್ಲ.
ಹಂಗಂದ್ರ?
ಚಾಲಸ್ತಾರ ಅವ್ರು.
ಕೊರಿತಾರ?
ಹಾ ಮತ್ತ.
ಅಷ್ಟ್ ನೀಟ್ ಬರ್ತಾವ್ರಿ ಅವು.
ಹಾ ಮತ್ತ.
ಏ ಬರ್ರಿಪ್ಪ.
ಒಳಂಗ್ ಕೊಡ್ತಾರ ಗಿಡಕ್ಕೆ ಕೊಡಂಗ.
ನನ್ಗೂ ಗೊತ್ತಿಲ್ಲ ನೋಡ್ರಿ, ನಮ್ಮ ಮನೆಯವ್ರು ಹೇಳಕತ್ತಾರ, ನಾನು ಕೇಳಕತ್ತೀನಿ. ಮೇವು ಮಿಡಿ ಎಲ್ಲ ತಂದಿಟ್ರ ಇಲ್ಲಿ.
ಬಾ ಈ ಕಡೆ ನೋಡಿ, ಇಲ್ಲಿ ತುಂಬ ನೋಡು ಬಾ.
ते लहान आहेत बघ. पप्पा, एकच दिवस राहणार आहे हे.
ಚೆನ್ನಾಗೈತಿ. ಹಾ.
एकच दिवस राहणार आहे हे.
ಯಾವಾಗಿನ್ ಬಂದದ್ರಿ ಇದು?
ಹಾಯ್ ಅದೊಂದು 2-4 ಯಾ 4 ದಿನ.
ಉಣ್ಣಕತ್ತಾರ ನೋಡ್ರಿ ಪಾಪ ಅವ್ರನ್ನೆಲ್ಲ. ಅವು ಎಲ್ಲ ಸಂಬಾಸ ಮಂದಿ ಕಾಣಿಸ್ತದ, ಊಟ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ. ಎಲ್ಲ ಮನುಷ್ಯರಿಗೆ ಹೆಂಗ್ ಬೆಲೆ ಇರುತ್ತೆ, ಪ್ರಾಣಿಗಳಿಗೂ ಬೆಲೆ ಇರುತ್ತೆ. ಯಾವುದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ ಈಗಿನ ಕಾಲ್ದಾಗ ರೀ ಫ್ರೆಂಡ್ಸ. ಓಲ್ಡ್ is gold. ಅವೆಲ್ಲ ಈಗಿನ ಕಾಲ್ದಾಗ ಕಡಿಮೆ ಆಗಿಬಿಟ್ಟ ನೋಡ್ರಿ, ಮನುಷ್ಯರ ಹೆಚ್ಚಾಗ್ಬಿಟ್ಟು ನಮ್ಗೆ ಜಾಗ ಸಿಗಲ್ಲ. ಈಗ ಪ್ರಾಣಿ ಪಕ್ಷಿಗಳಿಗೆ ಸಾಕೋದಿಲ್ಲ ಹೇಳ್ರಿ. ಈಗ ಅವೆಲ್ಲ ಅಪರೂಪ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಮುಂದೆ ಒಂದಷ್ಟು ವರ್ಷಗಳು ಹೋದ್ವಪ್ಪ ಅಂದ್ರೆ ನಮ್ಮ ಮಕ್ಳು ಕಾಲಿಗೆ ಫೋಟೋ ಕಾಲ್ದಾಗ ಕಾಲಕ್ಕೆ ಫೋಟೋ ತೋರಿಸಿ ಹೇಳ್ಬೇಕಾಗ್ತದ ಏನೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ನಮ್ಗಂತೂ ಬಾಯಿ ರುಚಿನೇ ಕೆಟ್ಟಂಗೆ ಆಗ್ಬಿಟ್ಟೈತ್ರಿ. ಹಾಗಾಗಿ ಸ್ನೇಹ ಮತ್ತು ನಾನು ವಡಪಾವ್ ತೊಗೊಂಡಿವ್ರಿ. ಪಿಲ್ಲು ಒಲ್ಲೆ ಅಂತ ಅಂದ.
ಸ್ವಲ್ಪ ಅಂದ್ರೆ 25 ರೂಪಾಯಿನೇನೋ ಒಂದು ವಡಾಪಾವ್ ಇತ್ತು ರೀ ಫ್ರೆಂಡ್ಸ್ ಅಲ್ಲಿ. ಟೇಸ್ಟ್ ವೈಸ್ ನೋಡ್ಕೊಂಡ್ರೆ ಪರವಾಗಿಲ್ಲ, ಖಾರ ಖಾರವಾಗಿ ಆ ಒಂದು ಚಳಿಗೆ ಮಸ್ತಾಗಿ ಇತ್ತು. ಯಜಮಾನ್ರಿಗೆ ಇದೊಂದು ಇಡೀ ಕ್ಲಿಪ್ಪಿಂಗ್ಸ್ ಮಾಡಿಕೊಡ್ರಿ ಅಂತಂದೆ. ಅದಕ್ಕೆ ಸಾಕು ಅಷ್ಟು ಬೈಸ್ಕೊಂಡೆ. ಒಂಚೂರು ಅಂದ್ರೆ ಚೂರು ಮಾಡಿ ಕೊಟ್ಟಿದ್ದಾರೆ, ಅಷ್ಟೇ ಖುಷಿ ಆಯ್ತು ನನಗೆ.